ಅಲ್ಲ, ಕೋಳಿ ಅನ್ನಂದ್ರೆ ಬೆಣ್ತಕ್ಕಿ ಅನ್ನಕ್ಕೆ ಒಂದ್ ಮೊಟ್ಟೆ ಒಡೆದು ಹಾಕಿ, ಬೇಯಿಸಿದ ಕೋಳಿಯೆಲ್ಲ ಹುಸಿ ಹುಸಿ ಮಾಡಿ ಹಾಕಿ, ಹಸಿ ಪುಡಿ ಖಾರ ಪುಡಿ ಹಾಕಿ, ಈರುಳ್ಳಿ ಹಾಕಿ, ಎಣ್ಣೆ ಹಾಕಿ, ಹೀಗೆ ಮಾಡಿ ಹೀಗೆ ಮಾಡಿ ಹೀಗೆ.
ಹಾ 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 ಹ್ಮ್ ಅದಕ್ಕೆ ಎಂತ ಹೇಳ್ತಾರ?
ಅದಕ್ಕೆ ಹಾ ಮಗ ಅವನಿಗೆ ಬಾಯಿ ರುಚಿ ಜೋರು ಉಂಟು ಅವನಿಗೆ. ಅದೇ ಹುಡುಕುದ ಅವ ದಿವಸ. ಹಾ ನಿಮ್ಗೆ ಈ ಕ್ಷೇತ್ರ ಅಗತ್ಯ ಉಂಟಾ?
ಹಾ ಹ್ಮ್
ದಿವಸಕ್ಕೆ ಎರಡು ಗಣಹೋಮ ಮಾಡ್ರೆ ಸಾಕು, ಹತ್ತು ಸಾವಿರ ಒಳ ಬಿತ್ತಂತೆ ಲೆಕ್ಕ.
ಹಾ ಹಾ ಹ್ಮ್
ಆದ್ರೂ ಈ ಕ್ಷೇತ್ರಕ್ಕೆ ಯಾಕೆ ಬಂದ್ರು ನೀವು?
ಯಾಕೆ?
ಬರೀ ಹಣ ಮಾತ್ರ ಅಲ್ಲ, ಜನವೂ ಬೇಕು.
ಹಾ ಹಾಗೆ.
ನಿಮ್ಮ ಬುದ್ಧಿವಂತಿಕೆಯನ್ನ ಹೊರಗೆ ಹಾಕ್ಲಿಕ್ಕೆ ಬಂದ್ರೆ, ಇಲ್ಲದೆ ಹೋದ್ರೆ ನಿಮ್ಮ ಅವಸ್ಥೆ ಯಾರಿಗಾದ್ರೂ ಬೇಕಾ?
ಹ್ಮ್ ಹ್ಮ್ ಹ್ಮ್
ಪಾಪ ಮೊದ್ಲೇ ಕಾಲು ಬಿದ್ಕಂಡ ಆ ಹೊಸ್ಲಿ ಹತ್ತು ಕೂರ್ಸ್ಲಿಕ್ಕಿಬ್ರು, ಇಳಿಸ್ಲಿಕ್ಕಿಬ್ರು. ನಿಮ್ಗೆ ಉಂಟಾ?
ಹ್ಮ್ ಹ್ಮ್
ಮನೆಯಲ್ಲಿ ಕೂತ್ರೆ ಸಾಕು, ಇಟ್ಟ ಹಣದ ಬಡ್ಡಿ ಬಂದ್ರೆ ಸಾಕು, ಜೀವನ.
ಏ ಏನೆಲ್ಲ ಹೇಳ್ಬೇಡ.
ಏನೆಲ್ಲ ಇದ್ದ ವಿಷಯ ಹೇಳಿದ್ದಷ್ಟೇ.
ಹಾ
ನೀವು ಆತ್ಮಪೂರ್ವಕವಾಗಿ ಸುಳ್ಳು ಅಂತೇಳಿ ಹಾಗಿದ್ರೆ
ಮುಂದುವರ್ಸ.
ಬೇಸರ ಇಲ್ಲ ಸ್ವಾಮಿ.
ಹಾ
ಕಷ್ಟಪಟ್ಟಿದ್ದೀರಿ, ಮಾಡಿದ್ದೀರಿ, ಸಂತೋಷ ಪಡ್ಕೊಳ್ತದೆ.
ಹೇಗೆ?
ಆನೆಯ ಸೊಂಡಿಲೊಳಗೊಂದು ಇರುವೆ ಹೋಯ್ತು ಅಂತ ಆದ್ರೆ ಆನೆ ಕತೆ ಏನಾಗ್ಲಿಕ್ಕಿಲ್ಲ.
ಹಾ ಹ್ಮ್
ಆಗ ಗೊಟಕ್ಕ ಹಾಗೆ ಅಲ್ಲ ಮಾರ್ರ, ಅವ ಬಂದು ಹೊಡ್ತ ನೋಡಿ ನಾನು ಕೋಟ ಅನ್ ಮಾಡಿದೆ.
ಹ್ಮ್ ಬಿತ್ತಂದು ಎಣಿಸಿದೆ ನಾನು.
ಈ ದೇವರ ಕೊಟ್ಟಿ ಮಕ್ಕಳ ಮನೆ ಹತ್ರ ಬಿಡ್ತೀನಿ ಬದುಕು ಆಯ್ತಂತ ಮಾಡಿದೆ ಮಾರ್ರೆ.
ಹಾ
ಒಟ್ಟು ರಗಳೇ ನಾವು ಈ ಕ್ಷೇತ್ರ ಬಿಡುದೇ ಆಯ್ತಾ ಮಾಡಿದ್ರೆ
ಅಲ್ಲ, ಸುಳ್ಳು ಹೇಳುದು ನೋಡ, ನಿಂಗೆ ಹದಿನೆಂಟ.
ಯಾಕೆ ಸುಳ್ಳ ನಾನು ಹೇಳಿದ್ದಲ್ಲ, ನೀವು ಹೇಳಿದ್ಮೇಲೆ ನಾ ಬಂದದ್ದು.
ಹಾ
ಹದಿನೆಂಟು ವರ್ಷಗಳ ಬಳಿಕ ಅಂತ ಹೇಳಿದ್ಯಾರು?
ನಾನೇ
ನಾ ಬಾಬ ಬಂದಲ್ವಾ?
ಒಳಗೆ ಎಷ್ಟಾಯ್ತಂದೇಳಿ ಯಾರಿಗ್ ಗೊತ್ತ ಮರಯ್ಯ?
ಗೊತ್ತಿಲ್ಲಲ್ಲ.
ಹಾ
ಹದಿನೆಂಟಕ್ಕೆ ಎಂಟು ಸೇರಿಸಿ
ಇಪ್ಪತ್ತಾರ.
ಈ ವರ್ಷಕ್ಕೆ ಇಲ್ಲಿ ಇಪ್ಪತ್ತಾರು ನಡೀತಾ ಉಂಟು.
ಅಯ್ಯಬ್ಬ, ಸುದೀರ್ಘ ಪ್ರಯಾಣ.
ಇದೇ ಲೆಕ್ಕ ಹೋಗ್ತಾ ಉಂಟು, ನೋಡುವ.
ಮೋಸ ಮೋಸ ಎಲ್ಲ ಮೋಸದ ಬನ, ಹೇ ಕಾಸು ಕಾಸೆನ್ನುವ ಪೇಟೆ ಜೀವನ, ಕಾಸು ಕಾಸೆನ್ನುವ ಪೇಟೆ ಜೀವನ, ಮೋಸ ಮೋಸ ಎಲ್ಲ ಮೋಸದ ಪಾನ, ಮೋಸ ಮೋಸ ಎಲ್ಲ ಮೋಸದ ಪಾನ, ಎಲ್ಲ ಮೋಸದ ಪಾನ. ಅಸೂದಿ ದಂಡ ನಗುವ ಈ ಸೂರ್ಯಕಂಬ ಮನವ, ಅಸೂದಿ ದಂಡ ನಗುವ ಈ ಸೂರ್ಯಕಂಬ ಮನವ, ಪರಿಮಾತು ಮಾತೆ ಬೆಣ್ಣೆ ಬೆಣ್ಣೆ ಬೆಣ್ಣೆ. ಹೇ ಕಾಸು ಕಾಸೆನ್ನುವ ಪೇಟೆ ಜೀವನ, ಮೋಸ ಮೋಸ ಎಲ್ಲ ಮೋಸದ ಪಾನ, ಎಲ್ಲ ಮೋಸ ಜೋಪಾನ. ಹೊರಗೆಲ್ಲ ತಳು ಬಣ್ಣವೋ ಒಳಗಿಂದ ಇರಿಯುವ ಕತ್ತಿಯು, ಹೊರಗಿಂದ ತಳುಕಿನ ಬಣ್ಣವೋ ಒಳಗಿಂದ ಇರಿಯುವ ಕತ್ತಿಯು.
ಕತ್ತಿಯೋ ಕತ್ತಿಯೋ
ಹೊರತಾರಿ ಜೀವ ಚಲುವ ನೆಲನಂಬಿ ಜೀವ ತೆಗೆವ, ಹೊರತಾರಿ ಜೀವ ಚಲುವ ನೆಲನಂಬಿ ಜೀವ ತೆಗೆವ, ಮನೆ ಮಾತು ಮತ್ತ ಬೆಣ್ಣೆ ಬೆಣ್ಣೆ ಬೆಣ್ಣೆ. ಕಾಸು ಕಾಸೆನ್ನುವ ಪೇಟೆ ಜೀವನ, ಮೋಸ ಮೋಸ ಎಲ್ಲ ಮೋಸ ಜೋಪಾನ, ಎಲ್ಲ ಮೋಸ ಜೋಪಾನ, ಎಲ್ಲ ಮೋಸ ಜೋಪಾನ, ಮೋಸ ಮೋಸ ಜೋಪಾನ.
ಎಲ್ಲ ಮೋಸ.
ಹಾ,
ಇವತ್ತು ಯಾರಿಗೆ ಮೋಸ?
ಯಾರಿಗೆ?
ಆಸರೆಯಿಂದ ನಿತ್ತವ್ರಿಗೆ ಮೋಸ ಪಾಪ.
ಹಾ ಹಾ
ಹೋಯ್, ಮೋಸ ಎಲ್ಲಿಲ್ಲ ಹೇಳಿ?
ಹೋಯ್ ಹಾ
ಎಲ್ಲ ಕಡೆ ಮೋಸವೇ.
ಹೌದಪ್ಪ.
ಹಳ್ಳಿಯಲ್ಲಿ ಮಾತ್ರ ಮೋಸವಾ?
ಹಾ
ಪೇಟೆಯಲ್ಲಿ ಮೋಸ ಇಲ್ವಾ? ಪ್ರಪಂಚವೇ ಮೋಸ.
ಹಾ
ಇಂಥ ಪ್ರಪಂಚದ ಮನುಷ್ಯ ಬದುಕಬೇಕಾ?
ಹಾ ಅದು ಹೌದು.
ಅವ ಬುದ್ಧಿವಂತನಾಗಿರ್ಬೇಕು. ವಿದ್ಯೆ ಬೇಡ ಅಂತಲ್ಲ, ವಿದ್ಯೆಗಿಂತ ಬುದ್ಧಿ ಇದ್ರೆ ಹೇಗೂ ಬದುಕ್ತಾನೆ ಅವ.
ಹಾ ಹಾ ಹೌದಪ್ಪ.
ಉದಾಹರಣೆ ಬೇರೆ ಬೇಡ ಬೇಡ, ನಿಮ್ಮನ್ನೇ ತಕೊಳ್ಳುವ.
ಅಂದ್ರೆ ಹಾ ಹಾ
ಹೌದು, ಈಗ ನೀವು ಸಂಪಾದನೆಗಂತಲೇ ಹೊರಟ್ರೆ ನಿಮಗೆ ಈ ಕ್ಷೇತ್ರ ಅಗತ್ಯ ಉಂಟಾ?
ಹಾ ಹ್ಮ್
ದಿವಸಕ್ಕೆ ಎರಡು ಗಣಹೋಮ ಮಾಡ್ರೆ ಸಾಕು, ಹತ್ತು ಸಾವಿರ ಒಳ ಬಿತ್ತಂತೆ ಲೆಕ್ಕ.
ಹಾ ಹಾ ಹ್ಮ್
ಆದ್ರೂ ಈ ಕ್ಷೇತ್ರಕ್ಕೆ ಯಾಕೆ ಬಂದ್ರು ನೀವು?
ಯಾಕೆ?
ಬರೀ ಹಣ ಮಾತ್ರ ಅಲ್ಲ, ಜನವೂ ಬೇಕು.
ಹಾ ಹಾಗೆ.
ನಿಮ್ಮ ಬುದ್ಧಿವಂತಿಕೆಯನ್ನ ಹೊರಗೆ ಹಾಕ್ಲಿಕ್ಕೆ ಬಂದ್ರೆ, ಇಲ್ಲದೆ ಹೋದ್ರೆ ನಿಮ್ಮ ಅವಸ್ಥೆ ಯಾರಿಗಾದ್ರೂ ಬೇಕಾ?
ಹ್ಮ್ ಹ್ಮ್ ಹ್ಮ್
ಪಾಪ ಮೊದ್ಲೇ ಕಾಲು ನೋವು ಬಿದ್ಕಂಡ ಹೊಸ್ಲಿ ಹತ್ತು ಕೂರ್ಸ್ಲಿಕ್ಕಿಬ್ರು ಇಳಿಸ್ಲಿಕ್ಕಿಬ್ರು, ಅವಸ್ಥೆ ಬೇಕಾ?
ಹ್ಮ್ ಯಾಕೆ?
ಅಂತ ಅವಸ್ಥೆಲ್ಲ ಯಾಕೆ ಬಂದ್ರಿ? ಹಣಕ್ಕಾಗಿಯ?
ಹ್ಮ್ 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 ಹ್ಮ್
ಅದ್ರ ಅಗತ್ಯ ನಿಮ್ಗೆ ಉಂಟಾ? ಮನೆಯಲ್ಲಿ ಕೂತ್ರೆ ಸಾಕು, ಇಟ್ಟ ಹಣದ ಬಡ್ಡಿ ಬಂದ್ರೆ ಸಾಕು, ಜೀವನ
ಏ ಏನೆಲ್ಲ ಹೇಳ್ಬೇಡ.
ಏನೆಲ್ಲ ಇದ್ದ ವಿಷಯ ಹೇಳಿದ್ದಷ್ಟೇ.
ಹಾ
ನೀವು ಆತ್ಮಪೂರ್ವಕವಾಗಿ ಸುಳ್ಳು ಅಂತೇಳಿ ಹಾಗಿದ್ರೆ
ಮುಂದುವರ್ಸ.
ಬೇಸರ ಇಲ್ಲ ಸ್ವಾಮಿ, ಕಷ್ಟಪಟ್ಟಿದ್ದೀರಿ, ಮಾಡಿದ್ದೀರಿ, ಸಂತೋಷ ಪಡುವ ಹಾಗೆ.
ಹಾ ಹಾ
ಆದ್ರೂ ಯಾಕೆ ಆಯ್ಕೆ ಮಾಡ್ಕೊಂಡ್ರಿ?
ಯಾಕೆ?
ನಿಮ್ಮ ಬುದ್ಧಿವಂತೆ ಹೊರಗೆ ಹಾಕ್ಲಿಕ್ಕೆ ಅದು ಬೇಕು ಸ್ವಾಮಿ.
ಹ್ಮ್ ಹಾ ಹಾ
ಇನ್ನು ಉದಾಹರಣೆ ಕೊಡ್ಲಾ? ಈ ದೊಡ್ಡ ಪ್ರಾಣಿ ಯಾವುದು?
ಆನೆ,
ಸಣ್ಣ ಜಂತು ಅಂದ್ರೆ ಹೌದಾ?
ಇರುವೆ. ಹಾ ಹ್ಮ್ ಕೊಲ್ಬಹುದಪ್ಪ.
ಆನೆ ಮನಸ್ಸು ಮಾಡಿದ್ರೆ ಇರುವೆ ಅನ್ಕೊಳ್ತದೋ? ಹೇಗೆ?
ಕಾಲಡಿಗೆ ಹಾಕಿದ್ರಾಯ್ತು, ಮೆಟ್ಟಿದ್ರಾಯ್ತು.
ಅಷ್ಟು ಸುಲಭಕ್ಕೆ ಸಿಗುವುದಿಲ್ಲ.
ಹ್ಮ್
ಅದೇ ಒಂದು ಇರುವೆ ಮನಸ್ಸು ಮಾಡಿದ್ರೆ ದೈತ್ಯಾಕಾರದ ಆನೆನಾದ್ರೂ ಕೊಲ್ತದೆ.
ಹಾ ಹೇಗೆ?
ಆನೆಯ ಸೊಂಡಿಲೊಳಗೊಂದು ಇರುವೆ ಹೋಯ್ತು ಅಂತ ಆದ್ರೆ ಆನೆ ಕತೆ ಏನಾಗ್ಲಿಕ್ಕಿಲ್ಲ.
ಹಾ ಹ್ಮ್
ಆಗ ಗೊಟಕ್ಕ ಹಾಗೆ.
ಹ್ಮ್
ಅಲ್ಲ ಮಾರ್ರ, ಅವ ಬಂದು ಹೊಡ್ತ ನೋಡಿ ನಾನು ಕೋಟ ಅನ್ ಮಾಡಿದೆ.
ಬಿತ್ತ ಎನಿಸಿದೆ ನಾನು.
ಈ ದೇವರ ಒಟ್ಟಿ ಮಕ್ಕಳ ಮರಿ ಹತ್ರ ಕೊಡ್ತೀನಿ ಬದುಕ ಆಯ್ತಂತ ಮಾಡಿದೆ ಮಾರ್ರೆ.
ಹಾ
ಒಟ್ಟು ರಗಳೆ ನಾವು ಈ ಕ್ಷೇತ್ರ ಬಿಡುದೇ ಆಯ್ತಾ ಮಾಡಿದ್ರೆ
ಅಲ್ಲ
ಅವ್ರು ಓಡ್ ಬಂದು ಯಾಕಂತ ಯಾರಿಗೂ ಗೊತ್ತಾಗ್ಲಿಲ್ಲಲ್ಲ.
ಇಲ್ಲ.
ಹೇಳ್ತಾ ಕೇಳಿ, ಆನೆಯ ಸೊಂಡಿಲೊಳಗೊಂದು ಇರುವೆ ಹೋಯ್ತು ಅಂತಂದ್ರೆ ಆನೆ ಕತೆ ಏನಾಗ್ಲಿಕ್ಕಿಲ್ಲ ಅಂತ ಹೇಳಿದ ತಕ್ಷಣ ಇವರು ಪಟಕ್ಕ ಮಾಡಿದ್ರು.
ಹಾ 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 ಯಾಕೆ?
ಅವರು ಪುಟಕ್ಕ ಬಂದ್ರು. ಯಾಕೆ? ಅವ್ರ ಲೆಕ್ಕ ನಾನು ಹೇಗೂ ಮಾತಾಡ್ತಾ ಇದ್ನ, ಪೂರೈಸ್ಕೊ ಬರುವ ಅಂತ ಹೋಗಿದ್ರು ಅವ್ರು.
ಹಾ ಹಾ
ಎಲ್ಲ ಬಡ್ಕ ಶಬ್ದ ಆಯ್ತು ಅಲ್ವಾ, ಆಗ ಮತ್ತೆ ಪದ್ಯ ಬಂತಂದ್ರು ಓಡ್ ಬಂದ್ರು.
ಹಾ ಹಾ
ಪಾಪ ಎಲ್ಲೆಲ್ಲ ಒದ್ದೆ ಆಯ್ತು ದೇವರಿಗೆ ಒಂದು ಗೊತ್ತು.
ಹಾ
ಆದ್ರೆ ಆ ಕ್ಷಣಕ್ಕೆ ಇಲ್ಲಿ ಬಂದ್ರೆ ನೋಡಿ, ಆ ಬುದ್ಧಿವಂತಿಕೆ ಉಂಟು ಅಂತ ಆಗ್ಲಿಲ್ವಾ?
ಹಾ ಹ್ಮ್ ಹ್ಮ್
ಇಲ್ಲಿಯ ಬಗ್ಗೆ ಪ್ರಜ್ಞೆ ಉಂಟು ಅಂತ ಆಗ್ಲಿಲ್ವಾ?
ಹೌದಪ್ಪ.
ಹಾಗೆ ಇಲ್ಲಿಯ ಬಗ್ಗೆ ಪ್ರಜ್ಞೆ ಇದ್ದವ ಬೇಗ ತಯಾರಾಗ್ತಾನೆ, ಮಾತೇ ಇಲ್ಲ.
ಹಾ ಹೌದಪ್ಪ. ಹ್ಮ್ ಹ್ಮ್ ಹಾ ನಮಸ್ಕಾರ.
ಹೌದು, ಇನ್ನು ಕೆಲವು ವರ್ಷ ನೀವೇ ಹೊಡ್ತಾರೆ, ನಿಮ್ದೇ ಅಲ್ಲ. ಹಾಗೆ ನಮಸ್ಕಾರ ಸ್ವಾಮಿ, ನನ್ನ ಪರಿಚಯ ಆಯ್ತು ನಿಮಗೆ?
ಹ್ಮ್ ಇಲ್ಲಪ್ಪ.
ಆಗಿಲ್ವಾ? ಇದು ಯಾವ ಕಾಡು ಗೊತ್ತಾಯ್ತಾ?
ಯಾವ ಕಡೆ ಇದೆ?
ಬಾಳ್ಕಲ್ಲು.
ಬಾಳ್ಕಲ್ಲ. ಬಾಳ್ಕಲ್ಲಲ್ಲಿ ಕಲ್ಲು ಮಾತ್ರ ಇರುದು.
ಬಾಳುವ ಕಲ್ಲೇ ಬಾಳ್ಕಲ್ಲು.
ಹ್ಮ್
ನೀವು ಅದನ್ನೆಲ್ಲ ಕೊಟ್ಟು ಈ ಬದಿ ಬಂದ್ಮೇಲೆ ಅದೀಗ ಬೋಳ್ಕಲ್ಲು.
ಏ
ಇದು ಪರ್ಣಕುಟೀರ ಅಂತ.
ಹಾ ಹಾ ಯಾರು?
ಇಲ್ಲಿರೋದೆಲ್ಲ ಯಾರು? ಎಲ್ಲ ಕಾಡು ಜನರೇ.
ಹೌದಪ್ಪ.
ಕಾಡು ಜನರು ಆದ್ರೂ ಸಹ ನಾವು ಊರಿನವರಾಗಿ ಬದುಕ್ತಾ ಇದ್ದೇವೆ. ಅದಕ್ಕೆ ಕಾರಣ ಏನು?
ಹ್ಮ್
ಮೊದಲೆಂದು ಕಾಡಿನವರಿಗೂ ನಾಡಿನವರಿಗೂ ನಂಟಂತೆ, ಸ್ನೇಹ.
ಹಾ ಹಾ ಹಾ
ಅವರಲ್ಲಿ ಇಲ್ಲಿಗೆ ಬರುವುದು, ನಾವು ಅಲ್ಲಿಗೆ ಹೋಗುವುದು, ಆ ಸಂಸ್ಕಾರ, ಸಂಸ್ಕೃತಿಯೋ ಭಾಷೆಯೋ ಎಲ್ಲ ಹಾಗೆ ನಮ್ಮದಾಗಿದೆ ನೋಡಿ.
ಹಾ ಓಹೋ.
ಆದ್ರೆ ಏನ್ ಮಾಡುವ ಸ್ವಾಮಿ, ಹದಿನೆಂಟು ವರ್ಷ ಆಯ್ತಲ್ಲ ನನಗೆ.
ಏನಾಯ್ತು? ಯಾರಿಗೆ? ಬರೀ ಸುಳ್ಳು ಸುಳ್ಳು ಹೇಳೋದು ನೋಡ. ನಿಂಗೆ ಹದಿನೆಂಟ.
ಸುಳ್ಳ ನಾನು ಹೇಳಿದ್ದಲ್ಲ, ನೀವು ಹೇಳಿದ್ಮೇಲೆ ನಾ ಬಂದದ್ದು.
ಹಾ
ಹದಿನೆಂಟು ವರ್ಷಗಳ ಬಳಿಕ ಅಂತ ಹೇಳಿದ್ಯಾರು?
ನಾನೇ.
ನಾ ಆಮೇಲೆ ಬಂದಲ್ವಾ?
ಒಳಗೆ ಎಷ್ಟಾಯ್ತಂದೇಳಿ ಯಾರಿಗೆ ಗೊತ್ತ ಮರಯ್ಯ?
ಗೊತ್ತಿಲ್ಲಲ್ಲ.
ಹಾ
ಹದಿನೆಂಟಕ್ಕೆ ಎಂಟು ಸೇರಿಸಿ
ಇಪ್ಪತ್ತಾರ.
ಈ ವರ್ಷಕ್ಕೆ ಇಲ್ಲಿ ಇಪ್ಪತ್ತಾರು ನಡೀತಾ ಉಂಟು.
ಅಯ್ಯಬ್ಬ, ಸುದೀರ್ಘ ಪ್ರಯಾಣ.
ಇದೇ ಲೆಕ್ಕ ಹೋಗ್ತಾ ಉಂಟು, ನೋಡುವ ಎಲ್ಲಿವರೆಗೆ ಅಂತೇಳಿ.
ಹ್ಮ್ ಹ್ಮ್ ಓ ಹಾ
ಅದಲ್ಲ ಸ್ವಾಮಿ, ಹದಿನೆಂಟು ವರ್ಷ ಅಂತ ಯಾಕೆ ಹೇಳಿದ್ದು? ಹದಿನೆಂಟು ವರ್ಷದ ಕೆಳಗಡೆ ಈ ಕಾಡಿನ ಅಧಿಕಾರಿ ಪಿಂಗಳಾಕ್ಷಿ ಎನ್ನುವರಾಗಿದ್ರಂತೆ.
ಅದು ಹೌದು.
ಅವರು ನಾಡಿಗೆ ಹೋದವರು ತಿರುಗಿ ಬರ್ಲಿಲ್ಲ ಅಂತ ನಾವು ಕೇಳಿದ್ದೇವೆ.
ಯಾಕಂತೆ?
ಅವ್ರು ಗೊತ್ತೇ ಆಗ್ಲಿಲ್ಲ.
ಹ
ಅವ್ರು ಹೋದ ಮೇಲೆ ರಾಜಾಜ್ಞೆ ಆಗಿದೆ ಅಂತೆ, ಕಾಡಿನವರು ಊರಿಗೆ ಬರುವಾಗಿಲ್ಲ, ಬಂದಲ್ಲಿ ಕಂಡಲ್ಲಿ ತಲೆ ದಂಡ ಅಲ್ಲ ಸೆರೆಮನೆಯ ವಾಸ.
ಹ ಹೋ ಹೋ.
ಹಾಗಾಗಿ ನಮ್ಮವರು ಯಾರು ನಾಡಿಗೆ ಹೋಗ್ತಾ ಇಲ್ಲ ಸ್ವಾಮಿ, ಇಲ್ಲೇ ಬದುಕ್ತಾ ಇದ್ದೇವೆ.
ಹ್ಮ್ ಹ ಇಲ್ಲ.
ನಾನು ಯಾರು ಗೊತ್ತಾಯ್ತಾ? ವಾಸುಕಿ ಅಂತ ನನ್ನ ಹೆಸರು.
ಹೌದಾ?
ನನ್ನ ಉದ್ಯೋಗ ಏನು?
ಏನು?
ವ್ಯಾಪಾರ.
ಎಂತ ವ್ಯಾಪಾರ?
ಕಾಡಲ್ಲಿರುವಂತ ಒಳ್ಳೆ ವಸ್ತುವನ್ನು ಊರಲ್ಲಿ ಹೋಗಿ ವ್ಯಾಪಾರ ಮಾಡುವುದು, ಊರಲ್ಲಿರುವಂತ ಒಳ್ಳೆ ವಸ್ತುವನ್ನು ಕಾಡಲ್ಲಿ ತಂದು ವ್ಯಾಪಾರ ಮಾಡುವುದು.
ಹಾ ಹಾ ಹಾ
ಕಾಡಿಂದ ನಾಡಿಗೆ ಹೋಗ್ಲಿಕ್ಕೆ ಬಿಡುವುದಿಲ್ಲ, ನಾನಾಗಿ ಹೋಗಿ ಬರ್ತೇನೆ.
ಹಾ ಹೇಗೆ?
ಹಾಗಿದ್ರೆ ವಾಸುಕಿ ಅಂದ್ರೆ ಹಾವು ಅಂತ ಅರ್ಥ.
ಹೌದು.
ಎಲ್ಲ ಪ್ರಾಣಿಗಳಿಗೆ ಬೇಲಿ ಮಾಡಬಹುದು, ಹಾವಿಗೆ ಬೇಲಿ ಮಾಡ್ಲಿಕ್ಕೆ ಆಗ್ತದ?
ಹ್ಮ್ ಆದ್ರೆ ಬಲೆ ಹಾಕಿದ್ರೆ ಕಷ್ಟ ಉಂಟಾ?
ಬಲೆ ಹಾಕಿದ್ರು ಹಾಕದ ಬಲೆ ದೊಡ್ಕನ ಬಲೆಯ ಸಣ್ಣಕನ ಬಲೆಯ ನೋಡ್ಕೊಂಡೇ ಪ್ರವೇಶ ಮಾಡುವ ಹಾವು ಇದು.
ಹ್ಮ್ ಹ್ಮ್ ಹ್ಮ್
ಅಂದ್ರೆ ಹೋಗುವಾಗ ತಡೆಯೋರು ಯಾರು?
ಯಾರು?
ಅರಣ್ಯಾಧಿಕಾರಿಗಳು ಹೋಗ್ಲಿಕ್ಕಿಲ್ಲ ಹೇಳ್ತಾರೆ, ನನ್ನನ್ನು ತಡೆಯುವುದೇ ಇಲ್ಲ.
ಹ್ಮ್ ಯಾಕ?
ನಮಗೂ ಅವ್ರಿಗೆ ಒಳಗಿಂದ ಒಳ್ಳೇದುಂಟು.
ಏನೋ ಖರ್ಚಿ ಕೊಡ್ತೇನೆ ನೀನು ಅವರಿಗೆಲ್ಲ.
ಖರ್ಚಿ ಕೊಡ್ಲಿಕ್ಕೆ ಅಂತ ಅವ್ರಿಗೆ ಸಂಬಳ ಇಲ್ಲ ಅವರಿಗೆ.
ಹ್ಮ್.
ಅದೆಲ್ಲ ಕೊಡುವುದೇನು ಕೇಳಿ, ಕಾಳುಮೆಣಸು, ಜೇನುತುಪ್ಪ, ಚಕ್ಕೆ, ಲವಂಗ, ಅಪರೂಪಕ್ಕೆ ಹಂದಿಕಾಲ, ಕಾಡುಕೋಳಿ ಇದೆಲ್ಲ ಕೊಟ್ಟು ಸರಿ ಮಾಡ್ಕೊಂಡಿದ್ದೆ.
ಏನ್ ಕೊಡ್ತೇವೆ? ಹ್ಮ್.
ಹಾಗೆ ಪುಸ್ಕ ಹೋಗಿ ಪುಸ್ಕ ಬರುವುದು.
ಓಹೋ, ಹೌದಾ?
ಹೋಯ್, ಬಹಳ ವಿಶೇಷ.
ಏನು?
ನಮ್ಮ ಕಾಡಲ್ಲಿ ಜಾತ್ರೆ ಈಗ, ಮಾರಿ ಜಾತ್ರೆ.
ಯಾವ ಜಾತ್ರೆ? ಹಾ ಹಾ ಹಾ.
ಯಾರ ಎಲ್ಲ ಮನೆ ನೋಡಿ, ಎಲ್ಲ ನೋಡ್ರಿ ಮಾಂಸಾಹಾರಿ ಊಟ, ಕೋಳಿ ಕುರಿ.
ಹೌದಾ?
ಆದ್ರೆ ಒಂದು ಮರ ಇದೆ, ನಮ್ಮಲ್ಲಿ ತಿನ್ಲಿಕ್ಕೆ ಬರ್ತದೆ ಬಿಟ್ರೆ ಮಾಡ್ಲಿಕ್ಕೆ ಬರುವುದಿಲ್ಲ ಒಬ್ರಿಗೂ, ಕೊಟ್ಟು ತಿನ್ನುವುದು.
ಹ್ಮ್. ಹೌದಾ? ಹಾ.
ನಾನು ಊರಿಗೆ ಹೋದವ ಎಲ್ಲ ಕಲ್ತ್ಕೊಂಡೇ ಬಂದಿದ್ದೇನೆ.
ಹೌದಾ?
ನನ್ನದೀಗ ಜಾತ್ರೆ ಪಟೇಲ್ ಅಂಗಡಿ ಉಂಟಲ್ಲ, ಮಾಂಸಾಹಾರಿ ಅಂಗಡಿ, ಶೀಘ್ರಾಹಾರ ಬೇಗ ಬೇಗ ಮಾಡಿಕೊಡು.
ಎಂತ ಅಂಗಡಿ? ಹೌದಾ? ಬೇಗ ಬೇಗ ಮಾಡಿಕೊಡುದು. ಹ್ಮ್.
ವಿಶೇಷ ಅಂದ್ರೆ ಕೋಳಿ ಅನ್ನ
ಹಾ. ಕೋಳಿಗೆ ಹಾಕು ಅನ್ನ.
ಅಲ್ಲ, ಕೋಳಿ ಅನ್ನ ಅಂದ್ರೆ ಬೆಣ್ತಕ್ಕಿ ಅನ್ನಕ್ಕೆ ಒಂದ್ ಮೊಟ್ಟೆ ಒಡೆದು ಹಾಕಿ, ಬೇಯಿಸಿದ ಕೋಳಿಯೆಲ್ಲ ಹುಸಿ ಹುಸಿ ಮಾಡಿ ಹಾಕಿ, ಅರಿಶಿನ ಪುಡಿ ಖಾರ ಪುಡಿ ಹಾಕಿ, ಈರುಳ್ಳಿ ಹಾಕಿ, ಎಣ್ಣೆ ಹಾಕಿ, ಹೀಗೆ ಮಾಡಿ ಹೀಗೆ ಮಾಡಿ
ಹಾ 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 ಹಾ. ಹ್ಮ್. ಅದಕ್ಕೆ ಎಂತ ಹೇಳ್ತಾರ?
ಅದಕ್ಕೆ ಆ ಮಗ ಅವನಿಗೆ ಬಾಯಿ ರುಚಿ ಜೋರು ಉಂಟು ಅವನಿಗೆ, ಅದೇ ಹುಡುಕುದ ಅವ ದಿವಸ. ಹಾ, ಅಷ್ಟೇ ಅಲ್ಲ, ಕೋಳಿ ಬಜೆ.
ನಮಗೆ ಗೋಲಿ ಬಜೆ ಗೊತ್ತುಂಟು, ಇದೆಂತ ಮರೆ ಕೋಳಿ ಬಜೆ?
ಅದೆಲ್ಲ ಕೋಳಿ ಬಜೆ ಅಂದ್ರೆ ಈ ಕೋಳಿಯ ತುಂಡನ್ನ ಹಿಟ್ಟಲ್ಲಿ ಕಲಸಿ ಎಣ್ಣೆ ಬಿಡುವುದಿಲ್ವಾ?
ಹ್ಮ್ ಹ್ಮ್ ಹ್ಮ್. ಅಕ್ಕ ಹಬ್ಬ ಹಬ್ಬ
ನಿಮಗೂ ತಿನ್ಸೇ ಬಿಟ್ರಲ್ಲ
ಅಂತದ ನಾ ಹೇಳಿದೆ ಅಂತ ಸಮ ಮಾಡಿ ಕೇಳ.
ಅಕ್ಕ ಅಬ್ಬಬ್ಬ.
ಅಕ್ಕ ಹಬ್ಬ ಹಬ್ಬ ಅಂದೆ.
ಅದೇ ಅಕ್ಕ ಅಬ್ಬಬ್ಬ ಅಂದ್ರೆ ನಿಮ್ ಬಾಯಲ್ಲೂ ನೀರು ಬಂತು ನೋಡಿ.
ಹ್ಮ್ ಹ್ಮ್. ನಾವೇ ತಿನ್ನುವುದಿಲ್ಲ ಮರ, ನಮ್ಮ ಬಾಯಲ್ಲಿ ಅಂತ ನೀರು ಬರ್ತದೆ.
ತಿನ್ಲಿಕ್ಕೂ ನೀರು ಬರ್ಲಿಕ್ಕೂ ಸಂಬಂಧ ಇಲ್ಲ ಭಾಗವತ್ರೆ.
ಹ್ಮ್.
ಕಣ್ಣಲ್ಲಿ ಕಂಡಾಗ ಮನಸ್ಸಲ್ಲಿ ಆಸೆ ಆಗ್ತದೆ, ಬಾಯಲ್ಲಿ ನೀರು ಬರ್ತದೆ.
ನಾವು ತಿನ್ನುವ ಯಾವುದೋ ತಿಂಡಿಯ ನೆನಪಾಗಿ.
ಅದು ತಿಳ್ಕೊಂಡು ನೀವು ಆ ದಿವಸ ತಿಂದೆ ಮಾಡ್ತೀವಿ.
ಏ ಎಂತ?
ಉದಾಹರಣೆ ಹೇಳಿದ್ದು.
ಹಾ.
ಹಾಗೆ ಹೀಗೆಲ್ಲ ಮಾಡಿಕೊಂಡು ಜೀವನ ಮಾಡ್ತಾ ಇದ್ದೇನೆ.
ಹ್ಮ್ ಹ್ಮ್.
ಎಲ್ಲಿ ನಿಮ್ಮಲ್ಲಿ ಮಾತಾಡ್ತಾ ಸಮಯ ಅಂತ ಗೊತ್ತಿಲ್ಲ ಮಾರಾಯರೆ.
ಹಾ.
ಅಂಗಡಿ ಎಲ್ಲ ತಯಾರಿ ಆಗ್ಬೇಕಲ್ಲ.
ಹ್ಮ್.
ಹೋಯ್, ಒಂದ್ ಅಂಗಡಿ ಒಂದ್ ಜನ ಬೇಕಿತ್ತು ಮಾರ.
ಓಯ್, ಅಂಗಡಿಗೆ ಜನವ ಈಗ ಇವ ಐತ್ನಲ್ಲ,
ಯಾರ ನಿನ್ ತಗೊಂಡ ಎಲ್ಲಿ ಹೊಳೆ ಹರ್ಕಂದ
ಇವ ಐತ್ನಲ್ಲ.
ಯಾರು ಇವ್ರ?
ಹಾ
ಇವ್ರು ಎಷ್ಟು ಬೇಗ ತಯಾರಾಗಿ ಬಂದ್ರು ಮರ್ರ. ಅದನ್ನೆಲ್ಲ ಬಿಡಿಸಿ ನೋಡ್ಕದ ಇವ್ರನ್ನ ಕರ್ಕೊಂಡು ಹೋದ್ರೆ ಕೋಳಿ ಬಜೆ ಮತ್ತು ವ್ಯಾಪಾರಕ್ಕಿಲ್ಲ ಪೂರ್ತಿ ಇವರಿಗೆ.
ಹಾ.
ಅವ್ರ ಬಾಯಿ ನೋಡಿ ನನ್ನ ಬಾಯಿ ಕಾಣ್ತಿದೆ.